Hello guys, welcome back. ಎಲ್ರಿಗೂ ಸ್ವಾಗತ ಒಂದು ಹೊಸ ವಿಡಿಯೋಗೆ ಎಂ ಬಿ ಕಡೆ. ಎಲ್ಲರೂ ಹೆಂಗಿದ್ದಾರೆ ಗೈಸ್? ನಂಗನ್ಸಂಗೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಒಂದು ಕ್ರೇಜಿ ವಿಡಿಯೋ ಅನ್ಕೋರಿ. ಯಾಕಂದರೆ ಇವತ್ತಿನ ವಿಡಿಯೋದಲ್ಲಿ ಐಮ್ಯಾಕ್ ಬೆಲ್ಟ್ ಅವರ ಕಲೆ ಕಡೆಯಿಂದ ರಿಲೀಸ್ ಆಗಿರುವಂಥ ಟಾಟಾ ಬಿ ಎಸ್ ಸಿಕ್ಸ್ ವೇರಿಯಂಟ್ನ ಫ್ರಂಟ್ ಡೋರ್ ಬಸ್ನ ಮೋಡ್ನ ಇವತ್ತು ತಂದಿದ್ದೀನಿ. ಹೋದ ವಿಡಿಯೋದಲ್ಲಿ ಬ್ಯಾಕ್ ಡೋರಿನ ಬಸ್ ಮೋಡ್ನ ತಂದಿದ್ನಲ್ಲ, ಅದಕ್ಕಿಂತ ಚೆನ್ನಾಗಿರುವಂಥ ಫ್ರಂಟ್ ಡೋರ್ ಬಸ್ ಮೋಡ್ನ ತಂದಿದ್ದೀನಿ. ಈ ಫ್ರಂಟ್ ಡೋರ್ ಬಸ್ನ ನೀವು ಕೂಡ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನಲ್ಲಿ ಹಾಕೋಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡ್ರಿ, ನೀವು ಕೂಡ ಹಾಕೊಂಡು ಎಂಜಾಯ್ ಮಾಡಿರಿ. ಹಾಗೆ ಈ ಬಸ್ ಮೋಡ್ನ ಯಾವ ರೀತಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಮಾಹಿತಿ ಇರುತ್ತೆ. ವಿಡಿಯೋನ ಫುಲ್ ನೋಡ್ರಿ, ನೀವು ಕೂಡ ಹಾಕೊಳ್ಳಿ. ಹಾಗೆ ಇನ್ನು ಮುಂದೆ ಡೈಲಿ ವಿಡಿಯೋಸ್ ಬರ್ತಾ ಇರುತ್ತೆ. ಯಾಕಂದರೆ ಒಂದು ಸ್ವಲ್ಪ ಹುಷಾರಿಲ್ಲ, ಜ್ವರ ಬಂದಿವೆ ಗುರು, ಫುಲ್ ಜ್ವರ ಬಂದಿವೆ ಅಂದರೆ ಕೇಳಂಗಿಲ್ಲ. ಅದಕ್ಕೆ ಇನ್ಮೇಲೆ ಡೈಲಿ ವಿಡಿಯೋಸ್ ಬರ್ತಾ ಇರುತ್ತೆ. ಆ ವಿಡಿಯೋನ ಮಿಸ್ ಮಾಡದೆ ನೋಡ್ರಿ. ಹಾಗೆ ಲೈಕು, ಶೇರು, ಸಬ್ಸ್ಕ್ರೈಬು ಎಲ್ಲ ಕೂಡ ಮಾಡಿಬಿಟ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಮೋಡ್ನ ತರಬೇಕಂತ ಕಮೆಂಟ್ ಹಾಕ್ರಿ, ಆ ಮೋಡ್ನ ತರೋಕ್ಕೆ ನಾನು ವಿಡಿಯೋನ ರೆಡಿ ಮಾಡ್ತೀನಿ. ಇನ್ನು ಈ ಬಸ್ ಮೋಡ್ನಲ್ಲಿ ನೋಡೋದಾದರೆ ಫ್ರಂಟ್ ವೇರಿಯಂಟ್ ಡೋರ್ನ ಬಸ್ ಮೋಡ್ ಇದೇ ಇರುತ್ತೆ. ಯಾಕಂದರೆ ಬ್ಯಾಕ್ ಡೋರಿನ್ಕಿನ್ನ ಚೆನ್ನಾಗಿದೆ ಬಸ್ ಮೋಡ್ ಮಾತ್ರ ಸೈಕಿದೆ ಅನ್ಕೋರಿ. ಇನ್ನು ಈ ಸೈಡಲ್ಲಿ ನೋಡೋದಾದರೆ ಹೆವಿ ಲೋಡೆಡ್ ಪ್ಯಾಸೆಂಜರ್ ಬರ್ತಾರೆ. ಆ ಬಸ್ ಮೋಡಲ್ಲಿ ಖಾಲಿ ಬಸ್ ಇತ್ತಲ್ವ, ಈ ಬಸ್ ಮೋಡ್ನಲ್ಲಿ ಲೋಡೆಡ್ ಪ್ಯಾಸೆಂಜರ್ ಬರ್ತಾರೆ. ಇದರಲ್ಲಿ ಈ K S R T C ಲಿವರಿಗೆ ನೀವು ಕೂಡ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಈ ಬುಡದಲ್ಲಿ ಹೇಳಿರ್ತೀನಿ. ಈ ಲಿವರಿನ ಡೌನ್ಲೋಡ್ ಮಾಡೋದಂದ್ರೆ ಇದು ಕುಕ್ಕೇಸರಿ ಎಕ್ಸ್ಪ್ರೆಸ್ ಅನ್ನೋ ಬಸ್ ಮೋಡ್ನಲ್ಲಿ ಲಿವರಿ ಆಗಿರುತ್ತೆ ನಿಮ್ಮ. ಹಾಗೆ ಈ ಬಸ್ ಮೋಡ್ನ ಫ್ರಂಟಲ್ಲಿ ನೋಡೋದಾದ್ರೆ ರಿಯಲಿಸ್ಟಿಕ್ ಗುರು ಏನು. ಈ ಬಸ್ ಮೋಡಲ್ಲಿ ಅನಿಮೇಷನ್ ಕೀಗಳು ಮತ್ತು ಎಲ್ಲ ಕೊಟ್ಟವ್ರೆ.
ಮತ್ತು ಚೇಂಜಸ್ ಇಲ್ಲ.
ಅದರಲ್ಲಿ ಮೊದಲನೇ ಅನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಗ್ರಿಲ್ ಓಪನ್ ಆಗುತ್ತೆ, ಅಂದರೆ ಇಂಜಿನ್ ಡೋರ್ ಓಪನ್ ಆಗುತ್ತೆ. ಇನ್ನು ಎರಡನೇ ಅನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸೈಡಲ್ಲಿ ಇದನ್ನು ಅಂದರೆ ಲಗೇಜ್ ಇಡಲಿಕ್ಕೆ ಇದನ್ನು ಓಪನ್ ಆಗುತ್ತೆ, ಅಂದರೆ ಕಬೋರ್ಡ್ ಗತೆ ಓಪನ್ ಆಗುತ್ತೆ. ಇನ್ನು ಮೂರನೇ ಅನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಮಾಡಿಫೈಡ್ ಸ್ಟೇರಿಂಗ್ ವೀಲ್ ಬರುತ್ತೆ. ಇನ್ನು ಹಾಗೆ ವಿಂಡೋಸ್ ಎಲ್ಲ ಕ್ಲೋಸ್ ಆ್ಯಂಡ್ ಓಪನ್ ಆಗುತ್ತೆ. ಇನ್ನು ಇದರಲ್ಲಿ ಈ ವೆಹಿಕಲ್ ಓಡುವಾಗ ಅದು ಈ ರೇಡಿಯೇಟರ್ನಲ್ಲಿ ಒಂದು ಚಕ್ರ ಇರುತ್ತಲ್ಲ ಗುರು, ಆ ಚಕ್ರ ಕೂಡ ತಿರುಗುತ್ತೆ. ರಿಯಲಿಸ್ಟಿಕ್ ಆಗಿ ಮಾಡವ್ರೆ. ಈ ಬಸ್ ಮೋಡ್ನಲ್ಲಿ ಇನ್ನೊಂದು ಸೈಕ್ ವಿಚಾರ ಏನಂದರೆ ಈ ಬಸ್ ಮೋಡ್ನಲ್ಲಿ ಸ್ಟೇರಿಂಗ್ ಪರ್ಫಾರ್ಮೆನ್ಸ್ ಮತ್ತು ಬ್ರೇಕ್ ಪರ್ಫಾರ್ಮೆನ್ಸ್ ಮಾತ್ರ ಸೈಕಿದೆ ಅನ್ಕೋರಿ. ಆ ಬಸ್ಕಿನ್ನ ಈ ಬಸ್ ಮೋಡಲ್ಲಿ ಒಂದು ಸ್ವಲ್ಪ ಅಪ್ಗ್ರೇಡ್ ಮಾಡಿ ಕೊಟ್ಟವರಲ್ಲ, ಅದಕ್ಕೆ ಮೋಡ್ ಮಾತ್ರ ಸೈಕಿಯಾಗಿ ಬಂದಿದೆ. ಇನ್ನು ಕ್ಯಾಬಿನ್ ರೈಡಲ್ಲಿ ನೋಡೋದಾದ್ರೆ ಕ್ಯಾಬಿನ್ ರೈಡ್ ಮಾತ್ರ ಸ್ಮೂತಾಗಿ ಸ್ಟೇರಿಂಗ್ ವೀಲು ಸ್ಮೂತ್ ಭಾಳ ಇದೆ ಗುರು. ಅದು ಅಷ್ಟಾದರೂ ಲ್ಯಾಗ್ ಮಾತ್ರ ಆಗಲ್ಲ ನಿಮಗೆ. ಒಂದು ಸ್ವಲ್ಪ ಎಲ್ಲಾದರೂ ಟ್ರಾಫಿಕ್ ಭಾಳ ಬಂದರೆ ಲ್ಯಾಗ್ ಆಗಬಹುದು, ಆದರೆ ಎಲ್ಲ ಕಡೆ ಲ್ಯಾಗ್ ಆಗಲ್ಲಪ್ಪ. ಮೋಡ್ ಮಾತ್ರ ಸಖತ್ತಾಗಿಯೇ ಇದೆ, ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಳ್ಳೋ ವಿಡಿಯೋ ಲಿಂಕ್ ಆಗಿರ್ತೈತಿ. ಅದಾಗ ಫುಲ್ ವಿಡಿಯೋ ನೋಡ್ರಿ, ಪಾಸ್ವರ್ಡ್ ಇರ್ತೈತಿ. ಎಲ್ಲಾದರೂ ವಿಡಿಯೋ ಸ್ಕಿಪ್ ಮಾಡಿ ನೋಡಿದ್ರೆ ಅಂದ್ರೆ ಪಾಸ್ವರ್ಡ್ ಸಿಗಂಗಿಲ್ಲ. ಯಾಕಂದರೆ ಓನ್ಲಿ ಮೂರು ನಿಮಿಷದ ವಿಡಿಯೋ ಇರ್ತೈತಿ, ಇಷ್ಟ ಫುಲ್ ವಿಡಿಯೋ ನೋಡಿರಿ. ಇವಾಗ ಟೈಟಲ್ ಕಾಣತ್ತೆ ನೋಡ್ರಿ, ಟೈಟಲ್ ಮೇಲೆ ಟ್ಯಾಪ್ ಮಾಡಿರಿ, ಇಲ್ಲಿ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಈ ರೀತಿ ಈ ಪಾಸ್ವರ್ಡ್ ಇರುತ್ತೆ, ಪಾಸ್ವರ್ಡ್ನ ನೀಟಾಗಿ ನೋಡಿ ತಕ್ಕೊಳ್ಳಿ. ಇಲ್ಲಾಂದ್ರೆ ಸಿಂಗಲ್ ಡೋರ್ here ಅಂತ ಫಸ್ಟ್ಗೆ ಇರುತ್ತಲ್ಲ, ಆ ಲಿಂಕ್ ಮೇಲೆ ಟ್ಯಾಪ್ ಮಾಡಿರಿ. ಈ ರೀತಿ ಮೋಡ್ ಫಾರ್ you ಅನ್ನೋ ವೆಬ್ಸೈಟ್ದಾಗ ಬರ್ತೈತಿ. ಇಲ್ಲಿ ಅಂದ್ರೆ ಅವರ ರೆಗ್ಯುಲರ್ಲಿ ಇದ್ರೊಳಗೆ ಹಾಕಿರ್ತಾರೆ ಲಿಂಕ್ಗಳು, ಆದ್ರೆ ಒಂದು ಸ್ವಲ್ಪ ಹಿಂಗಾಗಿರ್ತೈತಿ.
ಇಲ್ಲಿ ಡೌನ್ಲೋಡ್ ಅನ್ನೋ ಕಾಣುತ್ತಲ್ಲ, ಈ ಡೌನ್ಲೋಡ್ ಮೇಲೆ ಟ್ಯಾಪ್ ಮಾಡ್ರಿ ಅಂದರೆ ಗ್ರೀನ್ ಕಲರ್ದಾಗ ಇರ್ತೈತೆ ನೋಡ್ರಿ, ಅದ್ರ ಮೇಲೆ ಒತ್ತಿರಿ. ಆಮೇಲೆ ಈ ರೀತಿ ಬರ್ತೈತಿ. ನೆಕ್ಸ್ಟ್ ಪೇಜ್ ಓಪನ್ ಆಕೈತಿ ಆಟೋಮೆಟಿಕ್. ಇಲ್ಲಿ create your mod link in seven ಅಥವಾ ಏಟ್ ಸೆಕೆಂಡ್ ಇರ್ತೈತಿ. ಸೆಕೆಂಡ್ ಕಂಪ್ಲೀಟ್ ಆದ ಬಳಿಕ ಆಟೋಮೆಟಿಕ್ಕಾಗಿ ಬರ್ತೈತಿ. ಇಲ್ಲಿ I am not a robot ಅಂತ ಹಾಕ್ರಿ. I am not a robot ಆದಮೇಲೆ ಇಲ್ಲಿ ಕನ್ಫರ್ಮ್ ಡೌನ್ಲೋಡ್ ಅಂತ ಹಾಕಿ ಆಟೋಮೆಟಿಕ್ಕಾಗಿ ಈ ರೀತಿ ಲಾಸ್ಟ್ ಪೇಜ್ ಬರ್ತೈತೆ ನೋಡ್ರಿ. ಇಲ್ಲಿ ಲಾಸ್ಟ್ ಪೇಜ್ ಬಂದಾಗ ಇನ್ ಕೇಸ್ ನಿಮ್ಮ ಮೊಬೈಲ್ದಾಗ ಡೌನ್ಲೋಡ್ ಆಗಲಿಲ್ಲ ಅನ್ಕೋರಿ, ಏನು ಮಾಡ್ರಿ ಅಂದರೆ ಕ್ಲಿಕ್ here ಅಂತ ಕಾಣುತ್ತೆ ನೋಡ್ರಿ ಬ್ಲೂ ಕಲರ್ದಾಗ, ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಅಂದರೆ ಆಟೋಮೆಟಿಕ್ಕಾಗಿ ಮತ್ತೆ ತಿರ್ಗಾ ಡೌನ್ಲೋಡ್ ಆಗುತ್ತೆ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡೇನಪ್ಪ, ಸುಳ್ಳೆ ತಿರ್ಗಾ ಸ್ಟೋರೇಜು ವೇಟು ವೇಸ್ಟು ಮತ್ತು ನೆಟ್ಟು ವೇಸ್ಟ್ ಆಗುತ್ತೆ, ಅದಕ್ಕೆ ಡೌನ್ಲೋಡ್ ಮಾಡತ್ತಿಲ್ಲ. ಫುಲ್ ವಿಡ್ ಡೌನ್ಲೋಡ್ ಮಾಡ್ಕೊರಿ. ಎಷ್ಟು ಇರ್ತದೆ ಅಂದರೆ ಎಂಬತ್ತೈದು point three nine M B ಇರ್ತೈತಿ. ಅಷ್ಟನ್ನ ಫುಲ್ ಡೌನ್ಲೋಡ್ ಮಾಡ್ಕೊರಿ. ಈ ಲಿವರಿನ ಡೌನ್ಲೋಡ್ ಮಾಡ್ಕೊಳ್ಳೋ ಅಂದರೆ ಅದು ಡಿಫಾಲ್ಟ್ ಬಸ್ಗೆ ಲಿವರಿ ಬಂದಿರಲ್ಲ, ಅದಕ್ಕೆ ಈ ಲಿವರಿ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಕುಕ್ಕೆ ಎಕ್ಸ್ ಕುಕ್ಕೆ ಶ್ರೀ ಎಕ್ಸ್ಪ್ರೆಸ್ ಅಂತ ಇದು. ಈ ಲಿವರಿನ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂದರೆ ಈ ಈ ಲಿವರಿಗೂ ಪಾಸ್ವರ್ಡ್ ಇರುತ್ತೆ. ಈ ವಿಡಿಯೋನ ಫುಲ್ ನೋಡಿರಿ, ಪಾಸ್ವರ್ಡ್ ಸಿಗುತ್ತೆ. ಇಲ್ಲಿ ನೋಡಿರಿ ಮೂರು ನಿಮಿಷದ ವಿಡಿಯೋ ಇರುತ್ತೆ, ಅಷ್ಟನ್ನ ಫುಲ್ ನೋಡಿದ್ರೆ ಪಾಸ್ವರ್ಡ್ ಸಿಕ್ಬಿಡುತ್ತೆ. ಇಲ್ಲಿ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊರಿ. ಇಲ್ಲಿ ಗೂಗಲ್ ಡಿವೈಸ್ನ ಲಿಂಕ್ ಹಾಕಿರ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಅಂದರೆ ಇದು ಫೈಲ್ನ ಎಕ್ಸ್ಟ್ರಾಕ್ಟ್ ಮಾಡಬೇಕಾಗತ್ತೆ, ಅದಕ್ಕೆ ಈ ರೀತಿ ಇರುತ್ತೆ ಅದು. ಇವಾಗ ಏನಂದರೆ ಇಲ್ಲಿ ಈ ರೀತಿ ಬರುತ್ತಲ್ಲ, ಇಲ್ಲಿ ಡೌನ್ಲೋಡ್ ಐಕನ್ ಕಾಣತ್ತೆ ನೋಡ್ರಿ ಒಂದು ಮೇಲೆ. ಅಲ್ಲಿ ಇದು ಕೊಟ್ಟ ಮೇಲೆ ಇಲ್ಲಿ ಡೌನ್ಲೋಡ್ ಎನಿವೇ ಅಂತ ಬರುತ್ತೆ ನೋಡ್ರಿ. ಇಲ್ಲಿ ಇಲ್ಲಿ ಡೌನ್ಲೋಡ್ ಎನಿವೇ ಅಂತ ಕೊಟ್ಟರೆ ಒಂದು ಚೌಕ್ ಬಾಕ್ಸ್ನಲ್ಲಿ ಇರುತ್ತೆ. ಡೌನ್ಲೋಡ್ ಎನಿವೇ ಕೊಟ್ಟರೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ನಾಲ್ಕು ಎಮ್ ಅಥವಾ ಐದು ಎಮ್ ಬಿ ಇರುತ್ತೆ. ಐದು ಎಮ್ ಬಿನ ಡೌನ್ಲೋಡ್ ಮಾಡ್ಕೊಳ್ಳಿ, ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇವಾಗ ಜೆಡ್ ಆರ್ ಶೋರ್ ಅನ್ನೋ ಆ್ಯಪ್ನ ಓಪನ್ ಮಾಡ್ಕೊರಿ. ಯಾಕಂದರೆ ಅಲ್ಲಿ ಲಿವರಿನ ಎಕ್ಸ್ಟ್ರಾಕ್ಟ್ ಮಾಡಬೇಕು ಪಾಸ್ವರ್ಡ್ ಹಾಕಿ, ಮತ್ತು ಈ ಮೋಡ್ ಇರುತ್ತಲ್ಲ ಆ ಮೋಡ್ನು ಎಕ್ಸ್ಟ್ರಾಕ್ಟ್ ಮಾಡಬೇಕಾಗತ್ತೆ. ಅದಕ್ಕೆ ಇವಾಗ ಜೆಡ್ ಆರ್ ಚೋರ್ ಅನ್ನೋ ಆ್ಯಪ್ನ ಲಿಂಕ್ನ ಓಪನ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಲ್ಲ ಜೆಡ್ ಆರ್ ಚೋರ್ ಅನ್ನೋ ಆ್ಯಪ್ನ ಓಪನ್ ಮಾಡ್ಕೊಡ್ರಿ. ಓಪನ್ ಮಾಡ್ಕೊಂಡು ಇಲ್ಲಿ ಜ ಡೌನ್ಲೋಡ್ ಅನ್ನೋ ಕಾಣುತ್ತೆ ನೋಡ್ರಿ. ಡೌನ್ಲೋಡ್ ಅನ್ನೋ ಫೋಲ್ಡರ್ ಓಪನ್ ಮಾಡಿಕೊಂಡು ಎಲ್ಲಿರುತ್ತಪ್ಪ ಅಂದರೆ iMac sorry iMac belt single door dot zip ಅಂತ ಇರುತ್ತೆ ನೋಡ್ರಿ. ಒಂದು ಫೋಲ್ಡರ್ ಕಾಣತ್ತಲ್ಲ ಈ ರೀತಿ ಐಮ್ಯಾಕ್ ಅಂತ ಒಂದು ಐಮ್ಯಾಕ್ ಬೆಲ್ಟ್ ಸಿಂಗಲ್ ಡೋರ್ ಅಂತ ಸರ್ಚ್ ಮಾಡಿದ್ರು ಬರ್ತೈತಿ. ಇಲ್ಲಾಂದರೆ ಐಮ್ಯಾಕ್ ಅನ್ನೋ ನೇಮ್ ನಿಮಗೆ ಗೊತ್ತಿದ್ರೆ ಆಟೋಮೆಟಿಕ್ಕಾಗಿ ಸಿಕ್ಬಿಡುತ್ತೆ. ಇಲ್ಲಿ ನೋಡ್ರಿ ಆ ಫೋಲ್ಡ್ರ್ ಕಾಣತ್ತಲ್ಲ, ಆ ಫೋಲ್ಡ್ರ್ ಮೇಲೆ ಟ್ಯಾಪ್ ಮಾಡಿರಿ. ಎಕ್ಸ್ಟ್ರಾಕ್ಟ್ here ಕೊಟ್ಟರೆ ಇಲ್ಲಿ ಪಾಸ್ವರ್ಡ್ ರಿಕ್ವೈರ್ಡ್ ಅಂತ ಬರುತ್ತೆ. ಇಲ್ಲಿ ಪಾಸ್ವರ್ಡ್ನ ಎಂಟರ್ ಮಾಡಿರಿ. ಕರೆಕ್ಟಾಗಿ ಪಾಸ್ವರ್ಡ್ ನೋಡ್ಕೊರಿ. ಎಲ್ಲ ಬಿಗ್ ಲೆಟ್ರಲ್ಲೇ ಇರ್ತವೆ, ಎಲ್ಲ ಲೆಟ್ರ್ ಇರ್ತವೆ, ಯಾವ ನಂಬರ್ಸ್ ಇರಲ್ಲ. ಇಲ್ಲಿ ಹೋಗಿ ಕೊಡ್ರಿ. ಪಾಸ್ವರ್ಡ್ನ ಕರೆಕ್ಟ್ ಹಾಕಿದರೆ ಮಾತ್ರ ಬರ್ತೈತೆ, ಇಲ್ಲ ಅಂದರೆ ಬರೋಂಗಿಲ್ಲ. ಇಷ್ಟೇ ಹೇಳ್ಬೋದು ನಾನು. ಪಾಸ್ವರ್ಡ್ ಬೇಕಂದರೆ ಇನ್ಸ್ಟಾದಾಗ ಮೆಸೇಜ್ ಮಾಡಿರಿ, ಪಾಸ್ವರ್ಡ್ನ ಕೊಡ್ತೀನಿ. ಕಮೆಂಟ್ ಬಾಕ್ಸ್ನಲ್ಲೇ ಕೊಡೋಂಗಿಲ್ಲ ಇಷ್ಟೇ. ಇಲ್ಲಿ ನೋಡ್ರಿ iMac built bus without accessories mod ಅಂತ ಐತಿ. ಅದು ಏನೋ ಐತಿ ಒಟ್ಟು ಇರಲಿ. ಇವಾಗ ಏನು ಮಾಡ್ರಿ ಅಂದರೆ ಕಟ್ ಕೊಡ್ರಿ. ಆಮೇಲೆ ಇಲ್ಲಿ ಡೌನ್ಲೋಡು, ಆಮೇಲೆ ಇಲ್ಲಿ ಎಲ್ಲಿ ತಪ್ಪ ಬಸ್ ಫೋಲ್ಡ್ರ್ ಒಂದು ಸಿಗಲ್ಲ ಗುರು. ಇಲ್ಲಿ ಡೌ ಡಾಕ್ಯುಮೆಂಟ್ ಅನ್ನೋ ಫೋಲ್ಡ್ರ್ನಲ್ಲಿ ನನ್ನ ಬಸ್ ಫೋಲ್ಡ್ರ್ ಸೇವ್ ಆಗೈತಿ. ನಿಮ್ಮ ಮೊಬೈಲಲ್ಲಿ ಯಾವ ಫೋಲ್ಡ್ರ್ನಲ್ಲಿ ಡಾಕ್ಯುಮೆಂಟ್ ಅಂದರೆ ಬಸ್ಸಿಡ್ ಫೋಲ್ಡ್ರ್ ಸೇವ್ ಆಗಿರುತ್ತೋ ಅದನ್ನು ಓಪನ್ ಮಾಡ್ಕೊರಿ. ಅದನ್ನು ಓಪನ್ ಮಾಡಿಕೊಂಡು ಮೋಡ್ ಅಂತ ಕೊಟ್ಟರೆ ಇಲ್ಲಿ ಆಟೋಮೆಟಿಕ್ಕಾಗಿ ಪೇಸ್ಟ್ ಮಾಡಿಬಿಡ್ರಿ.
ಆಟೋಮೆಟಿಕ್ಕಾಗಿ ಬಂದಿರುತ್ತೆ ನೋಡ್ರಿ, ಐಮ್ಯಾಕ್ built bus mod without accessories BUSSID mod ಅಂತ. ಇವಾಗ ಏನು ಮಾಡ್ಬೇಕಂದ್ರೆ ಹೋಗಿ ಗೇಮ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಲಿವರಿ ಅಪ್ಲೈ ಆಗಿರಲಿಲ್ಲ ಅಂದರೆ ಲಿವರಿನೇ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಅದು ಲಿವರಿನ ಯಾವ ರೀತಿ ಎಕ್ಸ್ಟ್ರಾಕ್ಟ್ ಮಾಡೋದಂದರೆ, ಇದು ಮೋಡವನ್ನ ಯಾವ ರೀತಿ ಎಕ್ಸ್ಟ್ರಾಕ್ಟ್ ಮಾಡಿದ್ರಲ್ಲೋ ಅದು ಅದು ಕೂಡ ಅದೇ ರೀತಿಯೇ ಎಕ್ಸ್ಟ್ರಾಕ್ಟ್ ಮಾಡಬೇಕಾಗತ್ತೆ. ಅದನ್ನು ಕೂಡ ಎಕ್ಸ್ಟ್ರಾಕ್ಟ್ ಮಾಡ್ರೆ ಅದು ಯಾವ ನೇಮ್ನಲ್ಲಿ ಬಂದಿರುತ್ತೆ ಅಂದರೆ ಕುಕ್ಕೇಸರಿ ಎಕ್ಸ್ಪ್ರೆಸ್ ಲಿವರಿ ಅಂತ ಬಂದಿರುತ್ತೆ. ಈ ಕುಕ್ಕೇಸರಿ ಎಕ್ಸ್ಪ್ರೆಸ್ ಲಿವರಿನ ಏನು ಮಾಡ್ರಿ ಅಂದರೆ ಈ ರೀತಿ ಸೆಲೆಕ್ಟ್ ಮಾಡ್ಕೊರಿ, ಪಾಸ್ವರ್ಡ್ನ ಹಾಕ್ರಿ, ಪಾಸ್ವರ್ಡ್ನ ವಿಡಿಯೋನ ಫುಲ್ ನೋಡ್ರಿ, ಪಾಸ್ವರ್ಡ್ ಸಿಕ್ಬಿಡುತ್ತೆ. ಇನ್ನೇನಿಲ್ಲ ಗುರು, ಈ ಲಿವರಿನ ಅಪ್ಲೈ ಮಾಡೋದಂತೂ ನಿಮ್ಗೆ ಗೊತ್ತೇ ಇರುತ್ತೆ, ಮತ್ತು ಮೋಡ್ನ ಯಾವ ರೀತಿ ಸೆಲೆಕ್ಟ್ ಮಾಡೋದಂತ ಗೊತ್ತೇ ಇರುತ್ತೆ. ಈ ರೀತಿ ಜಡಾರ್ ಚೂರನಲ್ಲಿ ಹಾಕಬೇಕು, ಪಾಸ್ವರ್ಡ್ ಹಾಕಬೇಕು. ಇಷ್ಟು ತಿಳಿಸೋದಿತ್ತು, ತಿಳಿಸಿದ್ದೀನಿ. ಇನ್ನು ಬರಲಿಲ್ಲ ಅಂದರೆ ಕಮೆಂಟ್ ಹಾಕ್ರಿ, ಅಷ್ಟು ಮಾತ್ರ ಹೇಳಬಲ್ಲೆ. ಇನ್ನು ಬರಲಿಲ್ಲ ಅಂದರೆ ಕಮೆಂಟ್ ಹಾಕ್ರಿ, ನೆಕ್ಸ್ಟ್ ವಿಡಿಯೋದಾಗ ಏನು ಪ್ರಾಬ್ಲಮ್ ಐತಂತ ನೋಡ್ತೀನಿ. ಹಾಗೆ ಇಲ್ಲಿ ಗಂಟ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗುವ. ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಹಾಕ್ರಿ, ಶೇರ್ ಹೊಡೀರಿ, ಲೈಕು ಕಮೆಂಟು ಎಲ್ಲ ಮಾಡಿಬಿಡ್ರಿ. ಹಾಗೆ ಟೂ ಕೆಗೆ ಇನ್ನು ಹತ್ರನೇ ಇದೀವಿ, ಬೇಗ ಬೇಗ ಟೂ ಕೆ ಕಂಪ್ಲೀಟ್ ಮಾಡಿಕೊಡ್ರಿ, ಅರ್ಥ ಆಯ್ತಾ? ಹಾಗೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಮೋಡ್ ಬೇಕಂತ ಕಮೆಂಟ್ ಹಾಕ್ರಿ, ಆ ಮೋಡ್ನ ನಾನು ವಿಡಿಯೋನ ರೆಡಿ ಮಾಡ್ತೀನಿ.